ನಮಗೀಗ ತಿಳಿಸಿ ತಿಳಿಸಿದ್ದು.
ಯಾನಿತ್ತೆ ಬರ್ತದೆ ರವಿಯಣ್ಣ ಫೋನ್ ಒಂದು ಫೋನ್ ಬರ್ತೀನಿ ಆದ್ರೂ ಅಣ್ಣರು.
ಹರೀಶ್ ಕುಮಾರ್.
ಹಾಂ.
ಹರೀಶ್.
எங்கனித்து வருவா?
RS Pura.
எவரு?
RS Pura.
ಹಾಂ ಹಾಂ.
கோயம்புத்தூர்.
கோயம்புத்தூர். ஆதார் கார்டு இருக்கா?
வீட்டில் இருக்கு.
ஆ?
வீட்டில்.
இங்கே இல்லை?
இல்லை.
எப்போ வந்து?
வந்து ஒரு மாதம் ஆச்சு.
ஒரு மாதம் ஆச்சா? இங்கோட்டா?
ಇವರದ್ದು ಪರಿಚಯ ಇದ್ದರೆ ಇವರನ್ನು ಇವರ ಮನೆಗೆ ಸೇರಿಸುವ ಕೆಲಸವನ್ನು ನೀವು ಮಾಡಿ. ಈಗ ಇವರು ಸಾಧಾರಣ ಒಂದು ವಾರದಿಂದ ಇಲ್ಲಿ ಬಂದು ಎಲ್ಲ ಗಲೀಜು ಮಾಡಿಕೊಂಡು, ಇವರಿಗೆ ಈಗ ನಾವು ಕೇಳುವಾಗ ಈಗ ನಮ್ಮ ಮನೆಯವರು ಇದ್ದಾರೆ ಅಂತ ಇವರು ಹೇಳ್ತಾ ಇದ್ದಾರೆ. ಈಗಾಗಲೇ ಅವ್ರ ಹತ್ರ ಕೇಳುವಾಗ ನಾನು ಕೊಯಮತ್ತೂರು ಅಂತ ಹೇಳ್ತಾರೆ, ನನ್ನ ತಾಯಿ ಇಲ್ಲಿ ಬಂದು ಬಿಟ್ಟು ಹೋಗಿದ್ದಾರೆ ಅಂತ ಹೇಳ್ತಾರೆ. ಆದ ಕಾರಣ ಕೊಯಮತ್ತೂರಲ್ಲಿ ಯಾರಾದರೂ ಕಾಂಟ್ಯಾಕ್ಟ್ ಇದ್ರೆ ಈಗ ನಾವು ಅವರನ್ನು ಅಲ್ಲಿ ಕಳಿಸ್ತೇವೆ. ಕಳಿಸುವ ಮೊದಲು ಯಾರಾದ್ರೂ ನಾವೀಗ ಈ ಸ್ಟೇಷನ್ಗೆ ಈಗ ತಿಳಿಸ್ತೇವೆ, ಕೊಯಮತ್ತೂರು ಸ್ಟೇಷನ್ಗೆ ಸಹ ತಿಳಿಸಿ ಈ ವ್ಯಕ್ತಿಯ ಪರಿಚಯ ಇದ್ರೆ ನಾವು ಅಲ್ಲಿಗೆ ಕಳಿಸ್ತೇವೆ. ಇಲ್ಲದ್ರೆ ಇವರನ್ನೊಂದು ಆಶ್ರಮಕ್ಕೆ ನಾವು ಕಳಿಸುವ ಒಂದು ವ್ಯವಸ್ಥೆ ಮಾಡ್ತೇವೆ. ನಾವು ಇಂಟರ್ನ್ಯಾಷನಲ್ ಸೀನಿಯರ್ ಚೇಂಬರ್ ವತಿಯಿಂದ ಈ ವ್ಯವಸ್ಥೆ, ಹಾಗೆ ಪಂಚಾಯತ್ ವತಿಯಿಂದ ವ್ಯವಸ್ಥೆ, ಹಾಗೆ ನಮ್ಮ ಪತ್ರಕರ್ತ ಶಿವಣ್ಣ ಅವರು ಹಾಗೂ ರಾಧಾ ಅವರು ಎಲ್ಲ ಇದ್ದಾರೆ. ಇವರನ್ನೆಲ್ಲ ಸೇರಿ ನಾವು ಒಂದು ವ್ಯವಸ್ಥೆ ಮಾಡ್ತೇವೆ. ಯಾರಾದರೂ ಇವರದ್ದು ಪರಿಚಯ ಇದ್ರೆ ನಮಗೊಂದು ತಿಳಿಸಿ.